Hi hello welcome back to my channel. ಇವತ್ತು ನಾನು gobi ಸಿಕ್ಸ್ಟಿ ಫೈವ್ ಗರಿ ಗರಿಯಾಗಿರೋ ಮತ್ತು gobimanchurian ಎರಡೂ ಕೂಡ ಇದ ಒಂದೇ ವಿಡಿಯೋದಾಗ ಕ್ವಿಕ್ ಆ್ಯಂಡ್ ಈಸಿಯಾಗಿ ಹೇಗೆ ಮಾಡೋದು ಅಂತೇಳಿ ತೋರ್ಸಾಕತ್ತೀನಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ಬರ್ರಿ ಈಗ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಫಸ್ಟಿಗೆ ನಾ ಇಲ್ಲಿ ಒಂದು ದೊಡ್ಡ ಸೈಜ್ ಫ್ಲವರ್ ತೊಗೊಂಡೇನಿ ರೀ, ಹೂಕೋಸು ಅಂತ ಕರೀತಾರಲ್ಲ ಅದನ್ನ. ಒಂದು ನೀವು ಎಷ್ಟು ಕ್ವಾಂಟಿಟಿ ಮಾಡ್ತಿರಲ್ಲ ಅದನ್ನ ತೊಗೋಬೋದು. ಇದು ಒಂದು ಐದು ಜನಕ್ಕೆ ಕರೆಕ್ಟ್ ಆಗುತ್ತೆ ರೀ, ಇಷ್ಟು ದೊಡ್ಡ ಸೈಜ್ ತೊಗೊಂಡೀನಿ ನಾನು. ಇದನ್ನು ಈ ಟೈಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ಟು ನೀವು ಬಿಸಿ ನೀರಾಗ ಒಂದು ಎರಡು ನಿಮಿಷ ಹಾಕಿ ತೆಗೆದು ಇಟ್ಕೊಂಬಿಡ್ಬೇಕು. ಇದೇ ಟೈಪ್ ನಾನು ಈಗ ಎಲ್ಲನೂ ಗೋಬಿನೂ ನೀ ಬಿಸಿನೀರೊಳಗೆ ಹಾಕಿಬಿಟ್ಟು ತೆಗೆದು ಇಟ್ಕೊಂಡೀನಿ. ಈಗ ಇದಕ್ಕೊಂದು ನೋಡಿರಿ ಹಿಟ್ಟು ತಯಾರು ಮಾಡ್ಕೊಳಕತ್ತೀನಿ. ಅದಕ್ಕೆ ಒಂದು ಕಪ್ಪು ಕಾರ್ನ್ಫ್ಲೋರು ಮತ್ತು ಒಂದು ಕಪ್ಪು ಅಕ್ಕಿ ಹಿಟ್ಟು ಹಾಕ್ಕೊಂಡೀನಿ. ಅದಕ್ಕೆ ಒಂದೂವರೆ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೀನಿ. ನೀವು ಇಲ್ಲ ಅಂತಂದ್ರೆ ಹಾಗೆ ಕೂಡ ಶುಂಠಿ ಮತ್ತು ಬೆಳ್ಳುಳ್ಳಿ ಸಣ್ಣಗೆ ಕಟ್ ಮಾಡಿ ಹಾಕೋಬೋದು. ಅದಕ್ಕೆ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡೀನಿ. ಓಕೆ, ನೀವು ಬಿದ್ದರೆ ಇದು ಚಿಕನ್ ಮಸಾಲಾನು ಹಾಕ್ಕೋಬೋದು ಇಷ್ಟ ಅಂತಂದ್ರೆ, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು. ಅದಕ್ಕೆ ಅಚ್ಚ ಖಾರದ ಪುಡಿ ಒಂದು ಎರಡು ಚಮಚ ಹಾಕ್ಕೊಂಡೀನಿ ನಾನು, ಖಾರ ನೋಡಿಕೊಂಡು ಹಾಕೋರಿ ನೀವು. ಆಮೇಲೆ ಚಿಲ್ಲಿ ಫ್ಲೇಕ್ಸ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೀನಿ ನೋಡಿರಿ. ಈ ಟೈಪ್ ಕಟ್ ಮಾಡಿಬಿಟ್ಟು ಸಣ್ಣಗೆ ಇದನ್ನು ಹಾಕ್ಕೊಂಬಿಟ್ಟು ನೀವು ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗ್ತದೆ. ಈಗ ಫಸ್ಟ್ ಒಣದನ್ನು ಮಿಕ್ಸ್ ಮಾಡ್ಕೋರಿ, ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನೀವು ಒಂದು ಹದ ಬರಬೇಕದ, ಪೂರ್ತಿ ತೆಳು ಆಗಬಾರ್ದು ಮತ್ತು ಗಟ್ಟಿನೂ ಆಗಬಾರ್ದು, ಹಂಗಾಗ್ಬೇಕು. ತೋರಿಸ್ತೀನಿ ನಾನು ನಿಮಗೆ ಫೈನಲಾಗಿ ಯಾವ ಟೈಪ್ ಹಿಟ್ಟು ಬರುತ್ತೆ ಅಂತೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ನೋಡಿರಿ, ಈಗ ಈ ಟೈಪ ಚೆನ್ನಾಗಿ ಇದನ್ನ ಕಲಿಸ್ಕೋಬೇಕ್ರಿ. ಅಂದ್ರೆ ಕೋಟಿಂಗ್ ಕರೆಕ್ಟಾಗಿ ಬರಬೇಕಲ್ರಿ ಅದಕ್ಕೆ ಗೋಬಿಗೆ. ಸೊ ಅದಕ್ಕೆ ನೀವು ಇದು ನೋಡಿರಿ, ಈ ಟೈಪು ಎದ್ದಿದಾಗ ನೀವು ಪೂರ್ತಿ ಅದನ್ನು ಕೋಟ್ ಆಗ್ಬೇಕ್ರಿ. ಅದು ಅಷ್ಟು ಗಟ್ಟಿನೂ ಇರಬಾರ್ದು, ತೆಳುವೂ ಇರಬಾರ್ದು, ಒಂದು ಹದಕ್ಕೆ ಇರ್ಬೇಕ್ರಿ. ಈಗ ಇದ್ರೊಳಗೆ ನಾನು ಫಸ್ಟಿಗೆ ಏನು ಉಪ್ಪು ಹಾಕಿ ಒಂದು ಎರಡು ನಿಮಿಷ ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು gobi ಹಾ ಇದ್ರೊಳಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಡಿಪ್ ಮಾಡ್ಕೊಂಬಿಟ್ಟು ಅದನ್ನ ಈ ಕಡೆ ಎಣ್ಣೆ ಕಾಯ್ಸಾಕಿಟ್ಟೀನಿ. ಅದ್ರೊಳಗೆ ಸ್ವಲ್ಪ ಫ್ಲೇಮ್ ಹೈ ಇಟ್ಕೊಂಬಿಡ್ರಿ ನೀವು. ಇದೇನು ಸೀದೋಗೋ ಚಾನ್ಸಸ್ ಆ ಥರ ಏನೂ ಇರೋದಿಲ್ಲ, ಟೈಮ್ ತೊಗೋತದೆ ಇದು ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ. ಸೊ ಅದಕ್ಕೆ ನೀವು ಹೈ ಫ್ಲೇಮ್ ಇಟ್ಕೊಂಬಿಟ್ಟು ಈ ಟೈಪ ಒಂದೊಂದಾಗಿ ಬಿಟ್ಕೊತ ಹೋಗ್ಬೋದು. ಇವೇನು ತಳ ಹಿಡಿಯೋದಿಲ್ಲ, ಅಂಟೋದಿಲ್ಲ, ಏನಾಗೋದಿಲ್ಲ ಫ್ರೆಂಡ್ಸ್. ಇದು ನಾ ಹೇಳಿರೋ ಮೆಥಡಲ್ಲಿ ಮಾಡಿದರೆ ನೀವು ಚಿಕನ್ನ ಏನೋ ತಿಂತಿರ್ತಾರಲ್ಲ ಅಂಥವರಿಗೆ, ನಾವು ವೆಜಿಟೇರಿಯನ್ ಅಂತಂತ ಅಂದ್ಕೊಳ್ಳೋರಿಗೆ ಇದನ್ನು ಮಾಡ ಮಾಡಿ ಕೊಡ್ಬೋದು ನೀವು. ಸೇಮ್ ಟು ಸೇಮ್ ಹಂಗೆ ಅದ ಟೇಸ್ಟ್ ಇರ್ತದೆ, ಕ್ರಿಸ್ಪಿಯಾಗಿರ್ತಾವೆ. ಆಮೇಲೆ ನೀವು ಖಡಕ್ಕಾಗಿಯೇ ಬೇಕಂತಂದ್ರೆ ಇಷ್ಟೇ ಸರ್ವ್ ಮಾಡ್ಬೋದು ಇದನ್ನು. ಇಲ್ಲಪ್ಪ ನಮ್ಗೆ ಮಂಚೂರಿಯನ್ ಗಟ್ಟಿ ಏನು ಭಾಳ ಗಟ್ಟಿ ತಿನ್ನೋಕ್ಕಾಗಲ್ಲ, ನಮ್ಗೆ ಸಾಫ್ಟ್ ಬೇಕಂತಂದವರು ಇದನ್ನು ಮಂಚೂರಿಯನ್ ಕೂಡ ಮಾಡ್ಕೋಬೋದು ಮೆತ್ತಗಾಗಿ. ಅದನ್ನು ನಾನು ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ನೋಡಿರಿ. ಈಗ ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಗರಿ ಗರಿ ಈ ಟೈಪ್ ಎಲ್ಲನೂ ತೆಗೆದಿಟ್ಕೊಂಡ್ಬಿಟ್ಟೀನಿ. ಈಗ ನೋಡಿರಿ gobi ಸಿಕ್ಸ್ಟಿ ಫೈವ್ ರೆಡಿ ಆಗೈತೆ ನಮ್ಮದು. ಇದನ್ನು ಈಗ ಮಂಚೂರಿಯನ್ ಹೇಗೆ ಮಾಡೋದಂತಂದ್ರೆ, ಈಗ ಒಂದು ಕಡಾಯಿಗೆ ನಾನು ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳಕತ್ತೀನಿ ನೋಡಿರಿ. ಎಣ್ಣೆ ಜಾಸ್ತಿ ಹಾಕೋ ಅವಶ್ಯಕತೆ ಇರೋದಿಲ್ಲ ಇದಕ್ಕೆ. ಎಣ್ಣೆ ಕರ್ದಿರ್ತೀವಲ್ಲ, ಸೊ ಅದರಲ್ಲೇ ಎಣ್ಣೆ ಇರ್ತದೆ. ಹಾಗಾಗಿ ನೀವು ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ಟು ನೀವು ಒಂದು ಚಮಚ ಜೀರಿಗೆ ಮತ್ತು ಒಂದು ಚಮಚ ಸಾಸಿವೆ ಹಾಕ್ಕೊಂಬಿಟ್ರಿ. ಅದಕ್ಕೆ ದೊಡ್ಡ ಸೈಜ್ ಒಂದು ಈರುಳ್ಳಿ ಉದ್ದುದ್ದಕ್ಕಾಗಿ ಹೆರ್ಚ್ಕೋರಿ. ಒಂದು ಎರಡು ಮೂರು ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಹೆರ್ಚಿಟ್ಕೋರಿ. ಅದನ್ನು ಹೈ ಫ್ಲೇಮ್ ಇಟ್ಕೊಂಡೆ ಫ್ರೈ ಮಾಡ್ಕೋಬೇಕು ನಾವು. ಮತ್ತು ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿನ ಸಣ್ಣದಾಗಿ ಈ ಟೈಪ್ ಕಟ್ ಮಾಡಿ ಇಟ್ಕೊಂಡಿನಿ ನಾನು. ಇವು ಬಾಯಾಗ ಸಿಕ್ಕರೆ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ ಅಂತ ಹೇಳ್ಬಿಟ್ಟು ಅಷ್ಟೇ. ನೀವು ಶುಂಠಿ ಕೂಡ ಹಾಕೋಬೋದು. ನಾನು ಹಿಟ್ಟು ಕಲಸೋ ಮುಂದೆನೇ ಅದನ್ನ ಹಾಕಿರೋದ್ರಿಂದ ಹಾಕಿಲ್ಲ ಇದರಲ್ಲಿ. ಸೊ ಇದನ್ನು ಸ್ವಲ್ಪ ಕಡಕ್ಕಾಗಿ ಇಟ್ಕೊಂಡ್ಬಿಟ್ಟು ನೀವು ಒಗ್ಗರಣೆ ಕೊಡಬೇಕಾಗ್ತದೆ. ಲೋ ಫ್ಲೇಮ್ ಇಟ್ಕೊಂತಂದರೆ ಎಲ್ಲ ಮೆತ್ತ ಮೆತ್ತಗಾಗ್ಬಿಡ್ತಾವೆ, ಅಷ್ಟು ಟೇಸ್ಟ್ ಬರೋದಿಲ್ಲ ಅವು. ಒಂಚೂರು ಕ್ರಂಚಿ ಆಗಿದ್ರೇ gobi manchurian ಸೂಪರ್ ಟೇಸ್ಟಿಯಾಗಿ ಬರ್ತದೆ ಅಂತ ಹೇಳ್ಬೋದು. ಸ್ವಲ್ಪ ಅರಿಶಿನ ಹಾಕೊಂಡ್ಬಿಟ್ಟು ಇದಕ್ಕೆ ನಾನು ಕೆಚಪ್ ಹಾಕ್ಕೊಳಕತ್ತೀನಿ ನೋಡಿರಿ. ಟೊಮೆಟೊ ಸಾಸ್ ಅಂತ ಏನು ಕರಿತೀವಲ್ಲ ಅದನ್ನ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಹಾಕ್ಕೋಬೇಕು. ಇದಕ್ಕೆ ತಿಕ್ನೆಸ್ ಒಂದು ಸ್ವಲ್ಪ ಗ್ರೇವಿ ಬರ್ಬೇಕಂತಂತಂದ್ರೆ ಇದಕ್ಕೆ ಒಂದು ಐಡಿಯಾ ಇರ್ತದೆ ರೀ. ಅದು ಏನಂತಂತಂದ್ರೆ ನೀವು ಒಂದು ಅರ್ಧ ಚಮಚದಷ್ಟಲ್ಲ ಒಂದು ಚಮಚದಷ್ಟು ಕಾರ್ನ್ಫ್ಲೋರ್ನ ನೀರೊಳಗೆ ಹಾಕೊಂಡ್ಬಿಟ್ಟು ಅದನ್ನ ಮಿಕ್ಸ್ ಮಾಡಿ ಇಟ್ಕೋರಿ ಒಂದು ಬಟ್ಲದಾಗ. ಓಕೆ, ಈಗ ಇದಕ್ಕೆ ಒಂಚೂರು ಉಪ್ಪು ಹಾಕ್ಕೊಂಡೆ ನಾನು. ನಿಮ್ಗೆ ಸ್ವೀಟ್ ಬೇಕಂದ್ರೆ ಸಕ್ಕರೆ ಕೂಡ ಹಾಕೋಬೋದು ಇದ್ರೊಳಗೆ. ಸ್ವೀಟ್ ಬ್ಯಾಡಪ್ಪ ಅಂತನೋರಿ ಕಿಚಪ್ ಒಳಗೆ ಸ್ವೀಟ್ ಇರುತ್ತೆ, ಸೊ ಬಿಟ್ಬಿಡ್ಬೇಕಷ್ಟೇ. ಮತ್ತು ಒಂದು ಅರ್ಧ ಚಮಚ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡೇನಿ ನೋಡಿರಿ. ಅದನ್ನ ಹಾಕ್ಕೊಂಡು ಈಗ ಕಾರ್ನ್ಫ್ಲೋರ್ನ ನಾನು ಕಲಸಿಟ್ಕೊಂಡಿದ್ದೆ ಒಂದು ಸ್ವಲ್ಪ, ಒಂದು ಅರ್ಧ ಚಮಚದಷ್ಟು ಹಿಟ್ಟನ್ನು ಅದನ್ನ ಹಾಕಿಬಿಟ್ಟು ಈ ಟೈಪ್ ಗಟ್ಟಿ ಆಗ್ತಾ ಬರ್ತದೆ ಇದು. ಸೊ ನೀವು ನೋಡಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಓಕೆ, ಹಿಂಗೆ ನೋಡಿರಿ ಒಂದು ಹದ ಬರ್ಬೇಕು ರೀ ಈ ಟೈಪ್ ಅದು ತಿಕ್ನೆಸ್. ಇನ್ನೊಂದು ಚೂರು ನೀರು ಹಾಕೊಂಡ್ಬಿಟ್ಟು ನೀವು ಮಿಕ್ಸ್ ಮಾಡ್ಕೊಂಡ್ರೆ ಅಂದ್ರೆ ಈ ಟೈಪ್ ಆಗ್ತದೆ. ಇದಕ್ಕೆ ನೀವು ಫ್ಲೇಮ್ ಹೈ ಫ್ಲೇಮೇ ಇಟ್ಕೊಂಡ್ಬಿಟ್ಟು ಇದನ್ನು ಗೋಬಿ ನಾವೇನು ಆಗಲೇ ಕರ್ದು ಇಟ್ಕೊಂಡಿದ್ವಲ್ಲ ಅವನ್ನ ಇದ್ರೊಳಗೆ ಹಾಕೊಂಡ್ಬಿಡ್ಬೇಕು ರೀ. ಹಾಕ್ಕೊಂಡು ನೀವು ಫಾಸ್ಟಾಗೇ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗ್ತದೆ, ಇಲ್ಲಾಂದ್ರೆ ಅದು ಕಾರ್ನ್ಫ್ಲೋರ್ ಹಾಕಿರ್ತೀವಲ್ಲ ರೀ ಅದು ತಳ ಹಿಡ್ಕೊಂಡ್ಬಿಡ್ತದೆ. ಸೊ ಅದಕ್ಕೆ ನೀವು ಫಾಸ್ಟಾಗಿಯೇ ಈ ಟೈಪ ಮಿಕ್ಸ್ ಮಾಡ್ಕೊಂಬಿಡ್ಬೇಕು ರೀ ಹೈ ಫ್ಲೇಮ್ ಇಟ್ಕೊಂಡು. ಸೂಪರ್ ಬಿಸಿ ಬಿಸಿಯಾಗಿರೋ gobimanchurian ಕೂಡ ರೆಡಿ ಆಯ್ತು ರೀ. ಖಂಡಿತ ನಿಮ್ಗೆ ಈ ವಿಡಿಯೋ ಇಷ್ಟ ಆಗ್ಯದಂತ ನಾನು ಭಾವಿಸ್ತೀನಿ. ನಿಮ್ಗೆ ಮತ್ತೇನಾದ್ರು ವಿಡಿಯೋ ಬೇಕಂದ್ರೆ ರೆಸಿಪಿದು ಕಮೆಂಟ್ ಮಾಡಿ ಹೇಳ್ರಿ, ಹಾಕಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ಫ್ರೆಂಡ್ಸ್, ಮತ್ತೆ ಹೇಳಾಕತ್ತೀನಿ, ನೀವೇನಾದ್ರು ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಓಕೆ ನೋಡಿರಿ, ಈಗ gobimanchurian ಕೂಡ ರೆಡಿ ಆಯ್ತು. ಸಾಫ್ಟ್ ಬೇಕಂದ್ರೆ ಈ ಟೈಪ್ ಮಾಡ್ಕೊರಿ, ಕ್ರಿಸ್ಪಿ ಬೇಕಂದ್ರೆ ಫಸ್ಟಿಗೆ ತೋರಿಸಿದ್ನೆಲ್ಲ gobi ಸಿಕ್ಸ್ಟಿ ಫೈವು ಆ ಟೈಪ್ ಮಾಡಿಕೊಂಡು ನೀವು ಮನೆ ಮಂದಿ ಎಲ್ಲ ಸರ್ವ್ ಮಾಡ್ಬೋದು ರೀ. ಹೊರಗಿಂದೆಲ್ಲ ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋದ್ಕಿಂತ ನಾವು ಕಡಿಮೆ ಖರ್ಚಿನಲ್ಲೇ ಮನೆಯಲ್ಲೇ ಕೂಡ ಮಾಡಿಕೊಂಡು ಎಲ್ಲರೂ ಟೇಸ್ಟ್ ಮಾಡ್ಬೋದು. ಓಕೆ ನೋಡಿರಿ, ಈಗ ಆಲ್ಮೋಸ್ಟ್ ಎಲ್ಲ ರೆಡಿ ಆಯ್ತು. ಇದು ಈಗ ಸರ್ವ್ ಮಾಡೋದೊಂದೇನೆ ಅಂತ ಹೇಳ್ಬೋದು. ಈಗ ಬಿಸಿ ಬಿಸಿ ಇರುವಾಗಲೇ ಇದನ್ನ ಎಲ್ಲರೂ ಸರ್ವ್ ಮಾಡಿ ಟೇಸ್ಟ್ ನೋಡಿರಿ. Thank you for watching.